ಪ್ರದೀಪ್ ಶೇಷನ ದರ್ಶನಾವದಯಸ್ಯ ದೇವತಾರ ದೋಷಾವ್ರಯ ದೇವತಾ ಶ್ರೀ ವಜ್ರಮುನೇಶ್ವರ ಸ್ವಾಮಿ ದೇವತಾಯ.
pavithra gowda darshan ಹೆಸರಲ್ಲಿ ಪೂಜೆ ಮಾಡಿಸಿದ ಭಾಗ್ಯಮ್ಮ ಮಾಧ್ಯಮಗಳ ಎದುರೇ ಮುನೇಶ್ವರ ದೇವರಿಗೆ ಅರ್ಚನೆ. ಹಾಗಾದ್ರೆ ಮತ್ತೆ ಮುಂದುವರಿಯುತ್ತಾ ದಚ್ಚು ಪವಿ ಸಂಬಂಧ? ಇಬ್ಬರ ಸಂಬಂಧಕ್ಕೆ pavithra gowda ತಾಯಿಯೇ ಸಮ್ಮತಿ ಸೂಚಿಸಿದ್ರ. ಇಬ್ಬರ ಸಂಬಂಧ ಮುಂದುವರಿಸಲು ಗ್ರೀನ್ ಸಿಗ್ನಲ್ ಕೊಟ್ರ ಭಾಗ್ಯಮ್ಮ. darshan pavithra gowda ಸಂಬಂಧದಿಂದಲೇ ನಡೆಯಿತು ಇಷ್ಟೆಲ್ಲ ಬೆಳವಣಿಗೆ. ಇಷ್ಟೆಲ್ಲ ರಾದ್ಧಾಂತ ಆದ್ರೂ ಬುದ್ಧಿ ಕಲಿಯಲಿಲ್ವಾ ತಾಯಿ ಮಗಳು? ವಿಜಯಲಕ್ಷ್ಮಿ ಡಿಬಾಸ್ ಅಭಿಮಾನಿಗಳ ಕೆಂಗಣ್ಣಿಗೆ ಗುರಿಯಾದ pavithra gowda ಭಾಗ್ಯಮ್ಮ. ಇನ್ನು ಎಲ್ಲಿಯವರೆಗೆ ಹೋಗಿ ಮುಟ್ಟುತ್ತೆ ಈ ಪ್ರಕರಣ? ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ A1 ಆರೋಪಿಯಾಗಿದ್ದ pavithra gowda ಬರೋಬ್ಬರಿ 6 ತಿಂಗಳುಗಳ ಬಳಿಕ ಪರಪ್ಪನ ಅಗ್ರಹಾರ ಜೈಲಿಂದ ರಿಲೀಸ್ ಆಗಿದ್ದಾರೆ. ಎಲ್ಲವೂ ಅಂದುಕೊಂಡಂತೆ ಆಗಿದ್ರೆ pavithra gowda ನಿನ್ನೆಯೇ ರಿಲೀಸ್ ಆಗ್ಬೇಕಿತ್ತು. ಆದ್ರೆ ಅವರ ಶ್ಯೂರಿಟಿ ಪ್ರಕ್ರಿಯೆಗೆ ಸಂಬಂಧಪಟ್ಟಂತಹ ದಾಖಲೆಗಳು ಜೈಲಧಿಕಾರಿಗಳಿಗೆ ತಲುಪುವಾಗ ತಡವಾಗಿದ್ರಿಂದ ನಿನ್ನೆ ಅವರಿಗೆ ರಿಲೀಸ್ ಭಾಗ್ಯ ಸಿಕ್ಕಿರಲಿಲ್ಲ. ಇವತ್ತು ಬೆಳಗ್ಗೆಯೇ pavithra gowda release ಆಗಿದ್ದಾರೆ. ಇನ್ನು ಹೊರಗಡೆ ಬರ್ತಾ ಇದ್ದಂತೆ pavithra gowda ಯಾವ ರೀತಿ ಖುಷಿಯಾಗಿದ್ರು ಅನ್ನೋದನ್ನ ಆ ದೃಶ್ಯಾವಳಿಗಳೇ ಸಾರಿ ಸಾರಿ ಹೇಳ್ತಾ ಇದ್ವು. ಏನೋ ಸಾಧನೆ ಮಾಡಿ ಅಥವಾ ಯಾವುದೋ ಒಂದು ದೊಡ್ಡ ಟ್ರಿಪ್ ಮುಗಿಸಿ ಬಂದಿದ್ದೀನಿ ಅನ್ನೋ ರೇಂಜ್ಗೆ ಬಿಲ್ಡಪ್ ಕೊಡ್ತಾ ಸ್ಟೈಲ್ ಆಗಿ ಪರಪ್ಪನ ಅಗ್ರಹಾರ ಜೈಲಿಂದ ಹೊರಗಡೆ ಬರ್ತಾರೆ. ಇವರನ್ನ welcome ಮಾಡೋದಕ್ಕೂ ಕೂಡ ಕುಟುಂಬಸ್ಥರು ಅದೇ ರೀತಿ ಸಜ್ಜಾಗಿ ನಿಂತಿದ್ರು. ಖುಷಿ ಖುಷಿಯಿಂದಲೇ pavithra gowda ಹೊರಗಡೆ ಬರ್ತಾರೆ, ನಗುತ್ತಲೇ ಹೊರಗಡೆ ಬರ್ತಾರೆ. ಮಾಧ್ಯಮದವರ ಪ್ರಶ್ನೆಗಳಿಗೆ ಉತ್ತರಿಸೋದಕ್ಕೆ ನಿರಾಕರಿಸ್ತಾರೆ. ಹೀಗೆ ಹೊರಗಡೆ ಬಂದಂತಹ pavithra gowda ತಮ್ಮ ತಾಯಿ ಮನೆಗೆ ತೆರಳ್ತಾ ಇದ್ದಂತಹ ಸಂದರ್ಭದಲ್ಲಿ ತಲಗಟ್ಟಪುರದಲ್ಲಿರುವಂತಹ ವಜ್ರಮುನೇಶ್ವರ ದೇವಸ್ಥಾನಕ್ಕೆ ಭೇಟಿ ಕೊಡ್ತಾರೆ. ಅಲ್ಲಿ ಪುಣ್ಯ ಸ್ನಾನವನ್ನ ಮಾಡಿ ದೇವರಿಗೆ ಪೂಜೆಯನ್ನ ಸಲ್ಲಿಸ್ತಾರೆ. ಈ ಪೂಜೆಯನ್ನ ಸಲ್ಲಿಸುವಂತಹ ಸಂದರ್ಭದಲ್ಲಿ pavithra gowda ತಾಯಿ ಭಾಗ್ಯಮ್ಮ ಅವರು ಮಾಧ್ಯಮಗಳ ಎದುರೇ darshan ಅವರ ಹೆಸರಲ್ಲಿ ಪೂಜೆಯನ್ನ ಮಾಡಿಸ್ತಾರೆ. darshan ಹಾಗೆ pavithra gowda ಅವರ ಹೆಸರಲ್ಲಿ ಪೂಜೆಯನ್ನ ಮಾಡಿಸ್ತಾರೆ. ಹಾಗಾಗಿ ಇಬ್ಬರ ಸಂಬಂಧವನ್ನ ಮುಂದುವರಿಸಲು ಭಾಗ್ಯಮ್ಮ ಗ್ರೀನ್ ಸಿಗ್ನಲ್ ಕೊಟ್ರ ಅನ್ನೋದು ಇದೀಗ ಅನುಮಾನ. ಅನೇಕರ ಕೆಂಗಣ್ಣಿಗೆ ಗುರಿಯಾಗಿದೆ ಭಾಗ್ಯಮ್ಮ ಅವರ ನಡೆ. ಡಿಬಾಸ್ darshan ಅವರ ಇವತ್ತಿನ ಈ ಸ್ಥಿತಿಗೆ ಕಾರಣ pavithra gowda ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರುವಂತಹ ಉತ್ತರ. ಇವತ್ತು darshan ಅವರು ಇದೆಲ್ಲವನ್ನ ಕೂಡ ಅನುಭವಿಸೋದಕ್ಕೆ ಪ್ರಮುಖ ಕಾರಣ pavithra gowda ಅವರಿಂದಲೇ ಇದೆಲ್ಲವೂ ನಡೆದಿದ್ದು ಅನ್ನೋದು ಎಲ್ರಿಗೂ ಕೂಡ ಕ್ಲಿಯರ್ ಆಗಿ ಗೊತ್ತಿದೆ. ಹೇಗಿದ್ರೂ ಕೂಡ ಮತ್ತೆ ಅದೇ ಸಂಬಂಧವನ್ನ ಮುಂದುವರಿಸೋದಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ ಭಾಗ್ಯಮ್ಮ. ಇದು ಸಾಕಷ್ಟು ಆಕ್ರೋಶಕ್ಕೆ ಕಾರಣವಾಗಿದೆ darshan ಅವರ ಅಭಿಮಾನಿಗಳ, ಹಾಗೇನೆ ವಿಜಯಲಕ್ಷ್ಮಿ ಅವರ ಆಕ್ರೋಶಕ್ಕೂ ಕೂಡ ಕಾರಣ ಆಗೋ ಎಲ್ಲ ಸೂಚನೆಯನ್ನ ಕೊಡ್ತಾ ಇದೆ. ನಿಮ್ಗೆಲ್ಲ ಗೊತ್ತೇ ಇದೆ, ಡಿ ಬಾಸ್ darshan ಅವರು ಜೈಲಿನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಅವರಿಗೆ ಜಾಮೀನನ್ನ ಕೊಡಿಸೋದಕ್ಕೆ ಹಗಲಿರುಳು ವಿಜಯಲಕ್ಷ್ಮಿ ಯಾವ ರೀತಿ ಕಷ್ಟವನ್ನ ಪಟ್ರು, ಕಂಡ ಕಂಡ ದೇವರಿಗೆ ಹರಕೆ ಹೊತ್ತರು, ಕಂಡ ಕಂಡ ದೇವಾಲಯಗಳಿಗೆ ಭೇಟಿಯನ್ನ ಕೊಟ್ರು.
ಏನೆಲ್ಲ ಪ್ರಯತ್ನಗಳನ್ನ ಮಾಡಿದ್ರು ಅನ್ನೋದು ನಿಮ್ಗೆಲ್ಲ ಗೊತ್ತೇ ಇದೆ. ಇಷ್ಟೆಲ್ಲ ಕಷ್ಟಪಟ್ಟು ಆ ಲಾಯರ್ಗಳನ್ನ ಕಾಡಿ ಬೇಡಿ ಹೇಗೋ ಮಾಡಿ darshan ಅವರನ್ನ ಹೊರಗಡೆ ಕರ್ಕೊಂಡು ಬಂದಿದ್ದಾರೆ. ಇಷ್ಟೆಲ್ಲ ಆದ್ರೂ ಕೂಡ ಇನ್ನೂ ಕೂಡ pavithra gowdaದಿಂದ ಹಾಗಾದ್ರೆ ಮುಕ್ತಿ ಇಲ್ವಾ ದರ್ಶನ್ಗೆ? ಹಾಗಾದ್ರೆ ವಿಜಯಲಕ್ಷ್ಮಿ ಮಾಡಿದ್ದೆಲ್ಲವೂ ಕೂಡ ನೀರಿನಲ್ಲಿಟ್ಟ ಹೋಮ ಆಗತ್ತಾ ಅನ್ನೋದು ಇದೀಗ ಅಭಿಮಾನಿಗಳ ಆತಂಕ. ಅಷ್ಟೆಲ್ಲ ಕಷ್ಟಪಟ್ಟು darshan ಅವರನ್ನ ಹೊರಗಡೆ ಕರ್ಕೊಂಡು ಬಂದಿದ್ದಾರೆ ವಿಜಯಲಕ್ಷ್ಮಿ. ಆಸ್ಪತ್ರೆಯಲ್ಲೂ ಕೂಡ ಅವರ ಜೊತೆಗೆ ನಿಂತು ಧೈರ್ಯ ತುಂಬುವಂತ ಕೆಲಸವನ್ನ ಮಾಡಿದ್ದಾರೆ. ಬಳ್ಳಾರಿ ಜೈಲಿಗೆ darshan ಅವರು ಶಿಫ್ಟ್ ಆದಂತಹ ಸಂದರ್ಭದಲ್ಲಿ ಬೆಂಗಳೂರಿಂದ ಬಳ್ಳಾರಿಗೆ ಅದೆಷ್ಟು ಬಾರಿ ಓಡಾಡಿದ್ದಾರೋ ಅವರಿಗೆ ಗೊತ್ತು. ಅಷ್ಟೆಲ್ಲ ರಿಸ್ಕ್ಗಳನ್ನ ತೆಗೆದುಕೊಂಡು ಕುಟುಂಬದವರಿಗೆ ಧೈರ್ಯ ತುಂಬುತ್ತಾ ಹೇಗೋ darshan ಅವರನ್ನ ಜಾಮೀನಿನ ಮೇಲೆ ಹೊರಗಡೆ ತಂದಿದ್ದಾರೆ. ಇದೀಗ ಮತ್ತೆ ತಂದ್ರೂ ಕೂಡ ಯಾವುದೇ ರೀತಿಯಾದಂತಹ ಪ್ರಯೋಜನ ಇಲ್ಲ ಅನ್ನೋ ರೀತಿ ಆಗತ್ತಾ? ಮತ್ತೆ pavithra gowda darshan ಅವರ ಬಾಳಲ್ಲಿ ಬರ್ತಾರ? ಇದಕ್ಕೆ ಇದೀಗ ಭಾಗ್ಯಮ್ಮ ಅವರೇ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಂತಿದೆ. pavithra gowda ಹೆಸರಲ್ಲಿ ಅರ್ಚನೆ ಮಾಡ್ತಾ ಇದ್ರೆ ಒಳ್ಳೇದಿತ್ತು, ಆದ್ರೆ darshan ಹೆಸರಲ್ಲಿ ಯಾಕೆ ಅವರು ಅರ್ಚನೆಯನ್ನ ಮಾಡ್ಬೇಕಾಗಿತ್ತು? ಇಷ್ಟೆಲ್ಲ ಆಗಿದ್ದು pavithra gowda ಅವರ darshan ಅವರ ಸಂಬಂಧದಿಂದಾಗಿ. ಇಬ್ಬರ ಮಧ್ಯೆ ಈ ಒಂದು ಸಂಬಂಧ ಇರ್ತಾನೆ ಇರ್ಲಿಲ್ಲ ಅನ್ನೋ ಹಾಗಿದ್ರೆ ಇದೆಲ್ಲವೂ ಕೂಡ ನಡೀತಾನೆ ಇರ್ಲಿಲ್ಲ. ಆದ್ರೆ ಇಷ್ಟಕ್ಕೆಲ್ಲ ಕಾರಣ ಏನು ಅನ್ನೋದು ಗೊತ್ತಿದ್ರೂ ಕೂಡ ಭಾಗ್ಯಮ್ಮ ಮತ್ತೆ ಮತ್ತೆ darshan ಅವರನ್ನ ಎಳ್ತರ್ತಾ ಇರೋದು ಎಷ್ಟು ಮಟ್ಟಿಗೆ ಸರಿ? ಇದೆಲ್ಲಿಗೆ ಹೋಗಿ ಮುಟ್ಟುತ್ತೆ? ಹಾಗಾದ್ರೆ ಇದಕ್ಕೆ ಕೊನೆನೇ ಇಲ್ವಾ? ಇಷ್ಟೆಲ್ಲ ಆದ್ರೂ ಕೂಡ ತಾಯಿ ಮಗಳು ಬುದ್ಧಿನೇ ಕಲ್ತಿಲ್ವಾ? ಇಷ್ಟೆಲ್ಲ ಬೆಳವಣಿಗೆ ಆಗಿದೆ, ಒಂದಷ್ಟು ಜನರ ಬದುಕು ಹಾಳಾಗಿದೆ, ಹೀಗಿದ್ರೂ ಕೂಡ ಇದೆಲ್ಲ ಬೇಕಾ? ಒಂದು ಕಡೆ ರೇಣುಕಾಸ್ವಾಮಿ ಅವರ ಕುಟುಂಬದ ಸ್ಥಿತಿ ಹೇಗಿದೆ ಅನ್ನೋದು ನಿಮ್ಗೆ ಗೊತ್ತೇ ಇದೆ. ಒಂದಷ್ಟು ಜನ ಅಮಾಯಕರು ಜೈಲು ಸೇರುವಂತಹ ಪರಿಸ್ಥಿತಿ ನಿರ್ಮಾಣ ಆಯಿತು. ಯಾರದ್ದೋ ಕುತಂತ್ರಕ್ಕೆ ಒಂದಷ್ಟು ಯುವಕರು ಬೀದಿಗೆ ಬರುವಂತಹ ಪರಿಸ್ಥಿತಿ ನಿರ್ಮಾಣ ಆಯಿತು. ಇವತ್ತು ಒಂದೆರಡು ಆರೋಪಿಗಳಿಗೆ ಜಾಮೀನು ಸಿಕ್ಕರೂ ಕೂಡ ಬಿಡುಗಡೆ ಭಾಗ್ಯ ಇಲ್ಲ. ಶ್ಯೂರಿಟಿ ಕೊಡೋದಕ್ಕೆ ಯಾರೂ ಕೂಡ ಬರ್ತಾ ಇಲ್ಲ. darshan ಬಂದ್ರ, ಪವಿತ್ರ ಬಂದ್ರ, ಯಾರು ಕೂಡ ಇಲ್ಲ. ಇಷ್ಟೆಲ್ಲ ಆಗಿದ್ದು pavithra gowdaರಿಂದ. Pavithra gowdaರಿಗೆ ಒಳ್ಳೇದಾಗ್ಬೇಕು ಅಂತ ಹೋದಂತ ಯುವಕರು ಇವತ್ತು ಎಂಥ ಸ್ಥಿತಿಯಲ್ಲಿದ್ದಾರೆ ಅನ್ನೋದು ಗೊತ್ತೇ ಇದೆ. ಅವರ ಕುಟುಂಬದವರು ಯಾವ ರೀತಿ ಕಣ್ಣೀರು ಹಾಕ್ತಿದ್ದಾರೆ ಅನ್ನೋದು ಗೊತ್ತೇ ಇದೆ. ಇಷ್ಟೆಲ್ಲ ಗೊತ್ತಿದ್ರೂ ಕೂಡ ಭಾಗ್ಯಮ್ಮ ಮತ್ತೆ ಹಳೆ ಚಾಳಿಯನ್ನೇ ಮುಂದುವರಿಸ್ತಾರ, ತಾಯಿ ಮಗಳು ಮತ್ತೆ darshan ಅವರಿಗೆ ಹತ್ರ ಆಗ್ತಾರ ಅನ್ನೋದು ಇದೀಗ ಅಭಿಮಾನಿಗಳ ಆತಂಕ. ಈಗ ಅರ್ಚನೆ ಮಾಡಿಸಿದ್ದು ನೋಡಿದ್ರೆ ಇದು ಹೀಗೇ ಕಂಟಿನ್ಯೂ ಆಗತ್ತೆ ಅನ್ನೋ ಸೂಚನೆ ಕೊಟ್ಟಿದೆ. ಸೊ ಏನಾಗತ್ತೆ ಅನ್ನೋದು ಸದ್ಯಕ್ಕೆ ಅಭಿಮಾನಿಗಳ ಆತಂಕ.
ಸಂಕಲ್ಪೇಣ ಪುಷ್ಪಾರ್ಥದೇವತಾಯ ಸರ್ವದೋಷಾಯ ಪ್ರಯಾತ ಏವಂ ಗಣವಿಶೇಷಣ ವಿಶಿಷ್ಟಾಯಾಂ ಅಸ್ಯ ಯಜಮಾನಸ್ಯ ನಾಮ ನಕ್ಷತ್ರಾಸೋ ಜಾತಸ್ಯ ಗೋತ್ರಧ್ವನಿಯಃ ವಿಷ್ಣುಗೋತ್ರಸ್ಯ ಪುಟ್ಟಣ್ಣನಾಮಧೇಯಸ್ಯ ಭಾಗ್ಯಮ್ಮನಾಮಧೇಯಸ್ಯ ಪ್ರದೀಪ್ ನಾಮಧೇಯಸ್ಯ ಯೋಗೇಶ್ ನಾಮಧೇಯಸ್ಯ ಬಸವರಾಜ್ ನಾಮಧೇಯಸ್ಯ ಖುಷಿ ನಾಮಧೇಯಸ್ಯ ಮೋಹನ್ ಕುಮಾರ್ ನಾಮಧೇಯಸ್ಯ ಶೋಭಾ ನಾಮಧೇಯಸ್ಯ ಯಶವಂತ್ ನಾಮಧೇಯಸ್ಯ ಕುಶಾಲ್ ನಾಮಧೇಯಸ್ಯ ಸಹ ಕುಟುಂಬೇನ ವರ್ಗೇಣ ಏವಂ ಗುಣವಿಶೇಷಣ ದರ್ಶನಾಮಧೇಯಸ್ಯ ದೇವತಾರ ದೋಷಾವ್ರಯಾತ ದೇವತಾ ಶ್ರೀ ವಜ್ರಮಣೇಶ್ವರ ಸ್ವಾಮಿ ದೇವತಾಯ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಕುಲದೇವತಾ ದೇವತಾ ದೇವತಾಸ್ಯ ಭಗವಾನಸ್ಯ ದೇವತಾ ದೋಷಾಮನ ಪೂರ್ವ ಸಂಕಲ್ಪೇನ ವಿಶ್ವಾರ್ಚನ ದೇವತಾಯ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.